ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ರೋಹಿಣಿಯವರು ಶೋರೂಮಲ್ಲಿ ಇರ್ತಾರಲ್ವ, ಯೋಚನೆ ಮಾಡ್ತಾ ಇರ್ತಾರೆ. ನಮ್ಮಮ್ಮ ಹೇಳ್ದೆ ಕೇಳದೆ ಎಲ್ಲಿ ಹೋಗ್ಬಿಟ್ರು, ಯಾಕೆ ಈ ಥರ ಹೋಗ್ಬಿಟ್ರು ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಆಗ ಜೋರು ಊರಲ್ಲಿರೋ ಚಿಕ್ಕಮ್ಮನ ನೆನಪಿಸ್ಕೊಂತಾರೆ. ಅಲ್ಲೇನಾದರೂ ಹೋಗಿರಬಹುದೇನೋ ಅಂತ ಹೇಳಿಬಿಟ್ಟು ರೋಹಿಣಿಯವರು ಅವ್ರ ಚಿಕ್ಕಮ್ಮನ ಕಾಲ್ ಮಾಡಿ ಕೇಳ್ತಾರೆ. ಅಮ್ಮ ಏನಾದರೂ ಅಲ್ಲಿ ಬಂದಿದ್ದಾರಾ ಅಂತ ಕೇಳಿದಾಗ, ಇಲ್ಲಮ್ಮ ಬಂದಿಲ್ಲ, ನಿನ್ನ ಜೊತೆನೇ ಬೆಂಗಳೂರಲ್ಲೇ ಇದ್ದಾರಲ್ಲ ಅವರು ಅಂತ ಹೇಳ್ತಾರೆ. ಆಗ ರೋಹಿಣಿಯವರು ಬಂದಿಲ್ವಾ, ಬಂದರೆ ಏನಾದರೂ ನನಗೆ ಫೋನ್ ಮಾಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಮನೋಜ್ ಅವರು ಕೂಡ ಬರ್ತಾರೆ. ಮನೋಜ್ ಅವ್ರು ಬಂದಮೇಲೆ ಅಲ್ಲಿಗೆ ಅದೇ ಟೈಮಿಗೆ ಅಲ್ಲಿ ಆ ಶೋರೂಮಲ್ಲಿ ಕೆಲಸ ಮಾಡೋ ಒಂದು ಹುಡುಗ ಬಂದುಬಿಟ್ಟು, ಸರ್ ನನಗೆ ರಜಾ ಬೇಕಿತ್ತು, ನಮ್ಮ ಅಜ್ಜಿ ತೀರೋಗಿದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಏ ರಜಾ ಎಲ್ಲ ಆಗಲ್ಲ, ನನ್ನ ಜೋಬಲ್ಲಿ ಇದೆಯಾ ರಜಾ ಕೊಡೋಕೆ ನಿನಗೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ನಮ್ಮ ಅಜ್ಜಿ ತೀರೋಗಿದ್ದಾರೆ, ನನಗೆ ಬೇಕೇ ಬೇಕು ರಜಾ ಅಂತ ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ತುಂಬ ಗಾಬರಿಯಾಗಿ ಆ ಹುಡ್ಗನ ಮಖನ ನೋಡ್ತಾರೆ. ಅಜ್ಜಿ ತೀರೋದ್ರು ಅಂದ ತಕ್ಷಣವೇ ನೋಡ್ತಾರೆ. ಆಗ ಇಲ್ಲ ಸರ್ ಬೇಕು ನೋಡಿ, ನನಗೆ ರಜಾ ಬೇಕು ಅಂತ ಹೇಳಿದಾಗ ಮನೋಜವರು ಆಯ್ತಾಯಿತು, ಎರಡೇ ದಿವಸ ಕೊಡೋದು, ಅದ್ರ ಮೇಲೆ ಕೊಡೋದಿಲ್ಲ ಅಂತ ಹೇಳ್ತಾರೆ. ಆಯಿತು ಸರ್ thanks ಅಂತ ಹೇಳ್ತಾನೆ. ಮತ್ತು ಆ ಹುಡುಗ, ಸರ್ ಐದು ಸಾವಿರ ನನಗೆ ಅಡ್ವಾನ್ಸ್ ಆಗಿ ದುಡ್ಡು ಬೇಕಿತ್ತು ಅಂತ ಕೇಳಿದಾಗ, ಏ ಇಲ್ಲ ಇಲ್ಲ ಹಾಗೆಲ್ಲ ಕೊಡೋದಕ್ಕಾಗಲ್ಲ ಅಂತ ಮನೋಜವ್ರು ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವ್ರು ಹೇಳ್ತಾರೆ, ಇಂಥ ಟೈಮಲ್ಲಿ ಕೊಡಲಿಲ್ಲ ಅಂದರೆ ಇನ್ಯಾವ ಟೈಮಲ್ಲಿ ಕೊಡ್ತೀರಾ ಮನೋಜ್, ಕೊಡಿ ಅಂತ ಹೇಳಿದಾಗ, ಆಯ್ತು ಆಯಿತು ಇದು ಒಳ್ಳೆ ಸರಿ ಹೋಯಿತು ಅಂತ ಹೇಳಿಬಿಟ್ಟು ಮನೋಜವ್ರು ಹೇಳಿ
ಮನೋಜವ್ರಿಗೆ ಹೇಳಿದಾಗ ಮನೋಜವರು ಐದು ಸಾವಿರ ದುಡ್ಡನ್ನು ಆ ಹುಡುಗನ ಕೈಯಲ್ಲಿ ಕೊಡ್ತಾರೆ. ಆಗ ರೋಹಿಣಿಯವರು ಹೇಳ್ತಾ ಇರ್ತಾರೆ, ರೀ ಯಾಕೋ ನನಗೆ ತುಂಬ ತಲೆನೋಯ್ತಾ ಇದೆ, ನಾನು ಮನೆಗೆ ಹೋಗ್ತೀನಿ ಅಂತ ಹೇಳಿದಾಗ ಮನೋಜವರು ಆಯಿತು ನಡಿ ನಾನೇ ಬಿಡ್ತೀನಿ ಅಂತ ಹೇಳ್ತಾರೆ. ಆಗ ಅಲ್ಲಿ ಶೋರೂಮಲ್ಲಿ ಕೆಲಸ ಮಾಡೋ ಹುಡುಗನ ಕರೆದ್ಬಿಟ್ಟು, ನಾನು ರೋಹಿಣಿನ ಮನೆಗೆ ಬಿಡೋಕೆ ಹೋಗ್ತಾ ಇದ್ದೀನಿ, ಏನಾದರೂ ಕೆಲಸ ಇದ್ದರೆ ಹೇಳು ಅಂತ ಹೇಳಿಬಿಟ್ಟು ರೋಹಿಣಿನ ಕರ್ಕೊಂಡು ಮನೋಜವರು ಅಲ್ಲಿಂದ ಹೊರಡ್ತಾರೆ.
surya ಅವರು ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಅವ್ರ ಅಜ್ಜಿ ಎಲ್ಲಿ ಹೋಗಿದ್ದಾರೆ ಅಂತ ಹೇಳಿಬಿಟ್ಟು ವಿಚಾರಿಸೋದಕ್ಕೆ ಅಂತ ಹೋಗ್ತಾರೆ. ಅಲ್ಲಿ ವಾರ್ಡ್ ಬಾಯ್ ಬರ್ತಾ ಇರ್ತಾರೆ. ಅವರಿಗೆ ದುಡ್ಡು ಕೊಟ್ಬಿಟ್ಟು ಕೇಳ್ತಾರೆ, ಇಲ್ಲೊಬ್ಬರು ಹೆಂಗಸು ಅಡ್ಮಿಟ್ ಆಗಿದ್ದರು, ಅವ್ರು ಎಲ್ಲಿ ಹೋಗಿದ್ದಾರೆ ಅಂತ ನೋಡೋಕ್ಕಾಗುತ್ತಾ ಸಿ ಸಿ ಕ್ಯಾಮ್ರಾದಲ್ಲಿ ಅಂತ ಹೇಳಿದಾಗ, ಅದನ್ನು ನೋಡಬೇಕು ಅಂದರೆ ದುಡ್ಡಾಗುತ್ತೆ ಅಂತ ವಾರ್ಡ್ ಬಾಯ್ ಹೇಳ್ತಾ ಇರ್ತಾರೆ. ಆಯಿತು ಅಂತ ಹೇಳಿಬಿಟ್ಟು surya ಅವರು ದುಡ್ಡು ಕೊಡ್ತಾರೆ. ಅವ್ರು ಹೋಗಿ ನೋಡ್ಕೊಂಬಂದ್ಬಿಟ್ಟು, ಇಲ್ಲ ಒಬ್ಬರೇ ಬಂದುಬಿಟ್ಟು ಅಲ್ಲಿ ರಿಸೆಪ್ಷನ್ ಹತ್ರ ದುಡ್ಡನ್ನ ಪೇ ಮಾಡಿಬಿಟ್ಟು ಅವರೊಬ್ಬರೇ ಹೋದರು ಅಂತ ಹೇಳಿಬಿಟ್ಟು ಬಂದು ಹೇಳ್ತಾರೆ. ಆಯಿತು, ಹೊರ್ಗಡೆ ಯಾರು ಬಂದಿದ್ರು, ಯಾರು ಕರ್ಕೊಂಡೋಗೋಕೆ ಬಂದಿದ್ರು ಅಂತ ನೋಡೋಕ್ಕಾಗುತ್ತಾ ಅಂತ ಕೇಳಿದಾಗ, ಇಲ್ಲ ಅದೆಲ್ಲ ನೋಡೋದಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಆ ವಾರ್ಡ್ ಬಾಯ್ ಕೂಡ ಅಲ್ಲಿಂದ ಹೋಗ್ತಾರೆ. ಆಗ surya ಅವರು ಒಂದೆರಡು ನಿಮಿಷ ಯೋಚನೆ ಮಾಡಿಬಿಟ್ಟು ಅವರು ಕೂಡ ಅಲ್ಲಿಂದ ಹೊರಡ್ತಾರೆ. ಅಲ್ಲಿ ಹೊರಗಡೆ ಹೋಗ್ಬಿಟ್ಟು ಆಟೋದವ್ರು ನಿಂತಿರ್ತಾರಲ್ಲ, ಅಲ್ಲಿ ಹೋಗ್ಬಿಟ್ಟು surya ಅವರು ಕೂಡ ಕೇಳ್ತಾರೆ, ಇಲ್ಲೊಬ್ಬರು ಹೆಂಗಸ್ರಿಗೆ ಅಡ್ ಒಬ್ಬರು ಹೆಂಗಸರು ಅಡ್ಮಿಟ್ ಆಗಿದ್ದರು, ಅವ್ರೇನಾದರೂ ಅವ್ರಿಗೇನಾದರೂ ನೀವೆಲ್ಲಾದರೂ ಡ್ರಾಪ್ ಮಾಡಿದ್ರಾ ಅಂತ ಕೇಳ್ತಾರೆ. ಆಗ ಆಟೋದವ್ರು ಕೇಳ್ತಾರೆ, ಯಾಕೆ ಅವ್ರಿಗೇನಾದರೂ ತಲೆಗಿಲೆ ಕೆಟ್ಟಿತ್ತಾ ಅಂತ ಕೇಳ್ತಾರೆ. ಇಲ್ಲ ಇಲ್ಲ ಹಾಗೇನಿಲ್ಲ, ಚೆನ್ನಾಗಿದ್ರು, ಆದರೆ ನಮಗೆ ತಲೆ ಕೆಡಿಸ್ತಾ ಇದೆ ಅಮ್ಮ ಅಂತ ಹೇಳಿಬಿಟ್ಟು surya ಅವರು ಕೇಳಿದಾಗ, ಹೋಗಲಿ ಅವ್ರ ಫೋಟೋ ಏನಾದರೂ ಇದೆಯಾ ಅಂತ ಆಟೋದವ್ರು ಕೇಳ್ತಾರೆ. ಆಗ ಫೋಟೋನ ಇಲ್ಲ, ಆ ಥರ ಏನಾದರೂ ಸಿಕ್ಕಿದ್ರೆ ತಂದು ಕೊಡ್ತೀನಿ ಬಿಡಿ ಅಂತ ಹೇಳಿಬಿಟ್ಟು ಅಲ್ಲಿಂದ surya ಅವರು ಕೂಡ ಹೊರಟೋಗ್ತಾರೆ. ಆಗ ಅಲ್ಲಿ ಮನೆಯಲ್ಲಿ meena ಅವರು ಕ್ರಿಷ್ಗೆ ಊಟ ಮಾಡಿಸ್ತಾ ಇರ್ತಾರೆ. ವಾಪಸ್ ಮನೆಗೆ ಕರ್ಕೊಂಡು ಹೋಗಿರ್ತಾರಲ್ವ, ಊಟ ಮಾಡಿಸ್ತಾ ಇರ್ತಾರೆ. ಅದೇ ಟೈಮ್ಗೆ ಅಲ್ಲಿಗೆ ಶಾಂತಿಯವರು ಕೂಡ ಬರ್ತಾರೆ. ಬಂದುಬಿಟ್ಟು ತಿನ್ಸು ತಿನ್ಸು ತಿನ್ನಿಸಿ ತಿನ್ನಿಸಿ ಚೆನ್ನಾಗಿ ಗೂಳಿ ಥರ ಮಾಡು ನೀನು ಇಲ್ಲಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಯಾಕತ್ತೆ ಹಾಗೆ ಹೇಳ್ತಿದ್ದೀರಾ ಮಗುನ ಅಂತ ಹೇಳಿದಾಗ ಅಷ್ಟರಲ್ಲಿ ರಂಗನಾಥ್ ಅವ್ರು ಬರ್ತಾರೆ. ಯಾಕೆ ಯಾಕೆ ಆ ಥರ ಮಾತಾಡ್ತಾ ಇದೀಯಾ ಅಂತ ಹೇಳಿದಾಗ, ಇಲ್ಲ, ನಾನು ಊಟ ಮಾಡಿಸ್ತಾ ಇದ್ದೆ ಕ್ರಿಷ್ಗೆ, ಆದರೆ ಅತ್ತೆ ಈ ಥರ ಗುಳಿ ಥರ ಸಾಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಶಾಂತಿಯವ್ರು ಹೇಳ್ತಾರೆ, ಹೇಳೆ ಚಾಡಿ ಹೇಳು, ಇವಾಗಲಿಂದನೇ ನನ್ನ ಬಗ್ಗೆ ಚಾಡಿ ಹೇಳ್ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಚಾಡಿ ಅಲ್ಲ ಅತ್ತೆ, ನೀವು ಹೇಳಿದ್ದೇನೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಮನೋಜ್ ಅವರು ಕೂಡ ವಾಪಸ್ ಬರ್ ಮನೋಜ್ ಅವರು ಕೂಡ ಮನೆಗೆ ಬರ್ತಾರೆ, ರೋಹಿಣಿ ಮತ್ತು ಮನೋಜ್. ಓಹೋ, ಏನು ಇವನು ಇನ್ನೂ ಹೋಗಿಲ್ವಾ, ಪಟ್ಟಿಂಗ ಇಲ್ಲೇ ಇದ್ದಾನೆ, ವಾಪಸ್ ಹೆಂಗೋ ಯಾಕೋ ಬಂದೆ ಇಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಸು meena ಅವ್ರು ಹೇಳ್ತಾರೆ, ಯಾಕ್ರಿ ಪಟ್ಟಿಂಗ ಗಿಟ್ಟಿಂಗ ಅಂತ ಹೇಳ್ತೀರಾ ಮಗುನ ಅಂತ ಹೇಳ್ತಾರೆ. ಮತ್ತು ಇನ್ನೇನು ಹೇಳಿ, ಮತ್ತೇನಕ್ಕೆ ನೀವು ವಾಪಸ್ ಕರ್ಕೊಂಬಂದಿದ್ದು, ನಿಮ್ಮದು ಜಾಸ್ತಿ ಆಗೋಯ್ತು ಇಲ್ಲಿ ಅಂತ ಹೇಳ್ತಾ ಇರ್ತಾರೆ meena ಅವ್ರಿಗೆ. ಇದನ್ನೆಲ್ಲ ಕೇಳಿಸ್ಕೊತಾ ಇರೋ ರೋಹಿಣಿಗೆ ತುಂಬ ನೋವಾಗ್ತಾ ಇರುತ್ತೆ, ಅಳು ಬರ್ತಾ ಇರುತ್ತೆ. ಅವ್ರ ಮನಸ್ಸಲ್ಲೇ ದುಃಖ ಪಟ್ಕೊಂಡು ಅಳ್ತಾ ಇರ್ತಾರೆ. ಆಗ ಮನೋಜ್ ಮತ್ತು ಶಾಂತಿಯವರಿಬ್ಬರೂ ಕೂಡ ತುಂಬ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾರೆ ಕೃಷ್ಣ. ಆಗ ರಂಗನಾಥ್ ಅವ್ರು ಏನೇ ಹೇಳಿದ್ರು ಅವ್ರು ಕೇಳ್ತಾ ಇರೋದಿಲ್ಲ. ಆಗ ಶಾಂತಿಯವ್ರು ಹೇಳ್ತಾರೆ, ಕರ್ಕೊಂಡೋಗಿ ಪಾಪುನ ಯಾವುದಾದ್ರೂ ಅನಾಥಾಶ್ರಮನ ಇವನ ಕೃಷ್ಣ ಬಿಟ್ಬಿಡ್ರಿ ಅಂತ ಹೇಳ್ತಾ ಇರ್ತಾರೆ. ಆಗ ರಂಗನಾಥ್ ಅವರು ಅದು ಹೇಗೆ ಬಿಡ್ತೀರಾ ನೀವು, ಯಾಕೆ ಬಿಡ್ತೀರಾ ಅಂತ ಹೇಳ್ಬಿಟ್ಟು meena ಮತ್ತು ರಂಗನಾಥ್ ಅವ್ರು ಇಬ್ಬರೂ ಕೂಡ ಕೇಳ್ತಾ ಇರ್ತಾರೆ. ಅದಕ್ಕೆ ಇನ್ನೇನು ಮಾಡೋಕ್ಕಾಗುತ್ತೆ, ಮನೇಲಿ ಇಟ್ಕೊಂಡು ಸಾಕೋಕ್ಕಾಗುತ್ತಾ ಅಂತ ಹೇಳ್ತಾರೆ. ಅದಕ್ಕೆ ಹೌದು, ಏನು ಮಾಡೋಕ್ಕಾಗಲ್ಲ, ಈಗ ಕೃಷ್ಣ ಅಜ್ಜಿ ಸಿಗೋವರೆಗೂ ಇಟ್ಕೊಳ್ಳೇಬೇಕು ಅಂತ ಹೇಳ್ತಾ ಇರ್ತಾರೆ. ಆದರೂ ಕೂಡ ಅವ್ರು ಕೇಳೋದಿಲ್ಲ. ಅಷ್ಟರಲ್ಲಿ ರಂಗನಾಥ್ ಅವ್ರು ಹೇಳ್ತಾರೆ, ಅದು ಹೇಗೆ ನಮ್ಮ ಸೂರ್ಯನ ಗೊತ್ತಿಲ್ಲದೆ ಇವರು ಕರ್ಕೊಂಡೋಗ್ಬಿಟ್ಟು ಅನಾಥಾಶ್ರಮಕ್ಕೆ ಸೇರಿಸ್ತಾರೆ ಕೃಷ್ಣ, ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ಆ ಮಗು ಅರ್ಧದಲ್ಲೇ ಊಟ ಬಿಟ್ಬಿಟ್ಟು ಎದ್ದು ಹೋಗ್ಬಿಡುತ್ತೆ. ಆಗ meena ಅವ್ರು ಹೇಳ್ತಾರೆ, ಕ್ರಿಶ್ ಊಟ ಮಾಡಿಲ್ಲಪ್ಪ ನೀನು, ಊಟ ಮಾಡಾದರೂ ಹೋಗು ಅಂದರೆ ಬೇಡ ಆಂಟಿ ನನಗೆ ಅಂತ ಹೇಳ್ಬಿಟ್ಟು ಕ್ರಿಶ್ ಎದ್ದು ಹೋಗೇ ಬಿಡ್ತಾನೆ ಹೊರಗಡೆ. ಆಗ ಮೀ meena ಮತ್ತು ರೋಹಿಣಿ ಅವ್ರ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ, ಅಳ್ತಾ ಇರ್ತಾರೆ. ಆಗ ರಂಗನಾಥ್ ಅವರು ಕೂಡ ತುಂಬ ಬೇಜಾರಾಗ್ತಾರೆ. ಆಗ ಶಾಂತಿ ಅವ್ರಿಗೆ ಹೇಳ್ತಾರೆ, ನೀನು ಹೇಗೆ ಇವನಿಗೆ ಊಟದಿಂದ ಎದ್ದು ಹೋಗೋ ಥರ ಮಾಡ್ದೋ ಅದೇ ಥರ ಆಶ್ರಮ ಕಳಿಸ್ತಾ ಇದೆಯೋ, ನೀನು ಅದೇ ಥರ ಒಂದಲ್ಲ ಒಂದು ಟೈಮಲ್ಲಿ ನೀನು ಕೂಡ ಇದೇ ಥರ ನಿನ್ನ ಅನಾಥಾಶ್ರಮಕ್ಕೆ ಹೋಗೇ ಹೋಗ್ತೀಯಾ ಅಂತ ಹೇಳ್ತಾರೆ. ಆಗ ಮನೋಜ್ ಅವ್ರು ಹೇಳ್ತಾರೆ, ಅಮ್ಮ ನಾನು ಆ ಥರ ಎಲ್ಲ ಏನು ಮಾಡೋದಿಲ್ಲಮ್ಮ ಅಂತ ಹೇಳ್ತಾ ಇರ್ತಾರೆ. ಆಗ ಶಾಂತಿಯವ್ರು ಹೇಳ್ತಾರೆ, ನನಗೆ ಗೊತ್ತು ಕಣೋ, ನಾನು ನೀನು ಆ ಥರ ಎಲ್ಲ ಮಾಡೋದಿಲ್ಲ, ಹೋಗಲಿ ಬಿಡು ಅಂತ ಅಂದಾಗ ರಂಗನಾಥ್ ಅವ್ರು ಹೇಳ್ತಾರೆ, ಅದಕ್ಕೆ ಮೊನ್ನೆ ಅವರು ಎಲ್ಲ ಊಟ ಮಾಡ್ಕೊಂಬಂದು ನಿನಗೆ ಊಟ ಇಲ್ಲದೆ ಇಟ್ಟಿದ್ದು ಆ ಟೈಮ್ ಮರ್ತ್ಬಿಟ್ಟ ನೀನು ಅಂತ ಹೇಳ್ತಾರೆ. ಆಗ ಶಾಂತಿಯವ್ರು ಹೇಳ್ತಾರೆ, ಇರೇ ಅದೇ ಮರ್ತ್ಬಿಟ್ಟಿದ್ದಾನೆ ಕಣ್ರಿ ಬಿಡಿ, ಅದೇನೋ ಅದೊಂದು ಟೈಮ್ ಅದಾಗೋಯ್ತು ಬಿಡಿ, ಈಗ ಹಾಗೆಲ್ಲ ಮಾಡೋದಿಲ್ಲ ಅವನು ಅಂತ ಹೇಳ್ತಾರೆ. ನೋಡೋಣ ಕಣೆ, ಆ ಟೈಮ್ ಬಂದಾಗ ಹೇಳ್ತೀನಿ ಅಂತ ಹೇಳಿಬಿಟ್ಟು ಶಾಂತಿಯವ್ರಿಗೆ ರಂಗನಾಥ್ ಅವರು ಕೂಡ ಬೈತಾರೆ. meena ಅವರು ಅವ್ರ ತಾಯಿಗೆ ಮತ್ತು ತಮ್ಮ ತಂಗಿ ಬಂದಿರ್ತಾರೆ ಆ ದೇವಸ್ಥಾನಕ್ಕೆ ಮೀಟ್ ಮಾಡೋದಕ್ಕೆ ಅಂತ ಹೋಗಿರ್ತಾರೆ. ಆಗ ಅವ್ರ ತಾಯಿ ಕೇಳ್ತಾರೆ, ಅಲ್ಲ meena, ಪಾಪು ತನ್ನ ತಾಯಿ ಮತ್ತು ಅಜ್ಜಿ ಎಲ್ಲಿದ್ದಾರೆ ಅಂತ ಕೇಳ್ತಾರೆ. ಇಲ್ಲ ಅಮ್ಮ ಗೊತ್ತಿಲ್ಲ, ಅವ್ರ ಅಜ್ಜಿ ಕೂಡ ಎಲ್ಲಿ ಹೋದರು ಅಂತಲೂ ಗೊತ್ತಿಲ್ಲ, ಆದರೆ ಅವ್ರ ತಾಯಿ ಬೇರೆ ನೀನು ಹೊರದೇಶದಲ್ಲಿದ್ದಾರೆ ಅಂತ ಹೇಳ್ತೀಯಾ ಅಂತ ಹೇಳ್ತಾರೆ. ಆಗ ಇಲ್ಲಮ್ಮ ಹೊರದೇಶದಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ, ಆದರೆ ಮಗು ಮಾತ್ರ ಪಾಪ ಕಣಮ್ಮ ಅಂತ ಹೇಳ್ತಾ ಇರ್ತಾರೆ. ಆಗ meena ತಾಯಿ ಕೇಳ್ತಾರೆ, ಅಲ್ಲಮ್ಮ ಈ ಮಗುನ ನಿಮ್ಮ ಮನೇಲಿ ಇಟ್ಕೊಂಡಿರೋದಕ್ಕೆ ನಿಮ್ಮ ಅತ್ತೆ ಏನು ಹೇಳ್ತಾ ಇಲ್ವಾ ಅಂತ ಕೇಳಿದಾಗ ಹೇಳ್ತಾರೆ, ಅಮ್ಮ ದಿನಕ್ಕೊಂದೊಂದು ಮಾತಾಡ್ತಾ ಇದ್ದಾರೆ ಕಣಮ್ಮ, ಹೇಗೆ ಬಾಯಿಗೆ ಹೇಗೆ ಬರುತ್ತೆ ಹಾಗೆ ಮಾತಾಡ್ತಾ ಇದ್ದಾರೆ ಆ ಮಗುನ ಅಂತ ಹೇಳ್ತಾ ಇರ್ತಾರೆ. ಹಾಗಾದರೆ ಮನೇಲಿ ಕರ್ಕೊಂಬಂದು ಬಿಟ್ಬಿಡೆ, ನಾನೇ ನೋಡ್ಕೊತೀನಿ ಆ ಮಗುನ ಅಂತ ಹೇಳಿದಾಗ, ಬೇಡಮ್ಮ ನೀನು ಟೈಮ್ ಟೈಮಿಗೆ ಹೂ ಕೊಡೋಕೆ ಹೋಗಬೇಕು, ನನ್ನ ತಮ್ಮ ನೋಡಿದ್ರೆ ಇದಕ್ಕೆ ಕೆಲ್ಸಕ್ಕೆ ಹೋಗಬೇಕು, ಆಗೋದಿಲ್ಲ ಕಣಮ್ಮ, ಇರಲಿ ಬಿಡು, ನಮ್ಮ ಮನೇಲೇ ಇರ್ತಾನೆ, ನಮ್ಮ ಮಾವ ತುಂಬ ಹಚ್ಕೊಂಡ್ಬಿಟ್ಟಿದ್ದಾರೆ ಅವನಿಗೆ ಅಂತ ಹೇಳ್ತಾರೆ. ಅದಕ್ಕೆ ಅವನು ನಮ್ಮ ಮನೇಲೇ ಇರಲಿ ಅಂತ ಹೇಳ್ತಾರೆ. ಆಗ meena ತಮ್ಮ ಹೇಳ್ತಾನೆ, ಅಕ್ಕ ಅವ್ರ ಫೋಟೋ ಏನಾದರೂ ಇದ್ದರೆ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ಬೋದು ಕಣಕ್ಕ, ಹಾಕಿದ್ರೆ ಅವ್ರ ಬಗ್ಗೆ ಏನಾದರೂ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ ಅವ್ರಾಗ ಅವರೇ ಬಿಟ್ಟೋಗಿರೋದ್ರಿಂದ ನಾವು ಹಾಕಿದ್ರೂ ಸುಮ್ಮನೆ ತೊಂದರೆನೇ ಆಗುತ್ತೆ, ಏನು ಒಳ್ಳೇದಾಗಲ್ಲ, ಅವರು ಬೇಕು ಅಂತಲೇ ಬಿಟ್ಟೋಗಿರೋದು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಕನಕ ಹೇಳ್ತಾರೆ, ನಮ್ಮ ಮನೆಯವ್ರಿಗೆ ಪ್ರಮೋಷನ್ ಆಗುತ್ತೆ,
ಇಷ್ಟರಲ್ಲೇ ಪ್ರಮೋಷನ್ ಆಗುತ್ತಕ್ಕ ಅಂತ ಹೇಳಿಬಿಟ್ಟು ಕನಕ ಅವರು meena ಅವ್ರಿಗೆ ಹೇಳ್ತಾ ಇರ್ತಾರೆ. ಆಯಿತು, ನನ್ನ ಕಡೆಯಿಂದ ಕಂಗ್ರಾಟ್ಸ್ ಹೇಳು ಅಂತ ಹೇಳಿಬಿಟ್ಟು meena ಅವರು ಕೂಡ ಹೇಳ್ತಾರೆ. ಆಗ ಕನಕ ಅವ್ರು ಹೇಳ್ತಾರೆ, ಅಲ್ಲ ನಮ್ಮ ಮನೆಯವ್ರಿಗೆ ಹೇಳಿಬಿಟ್ಟು ಕೇಸ್ನ ಫೈಲ್ ಮಾಡಿಸ್ಲಾ ಅಕ್ಕ ಅಂತ ಹೇಳಿದಾಗ meena ಅವ್ರು ಹೇಳ್ತಾರೆ, ಬೇಡ ಬೇಡ ಅದಕ್ಕೆಲ್ಲ ವಿಚಾರಣೆಗೆ ಅಂತ ಹೇಳಿಬಿಟ್ಟು ಕೃಷ್ಣ ಕರೀತಾರೆ. ಆ ಸಣ್ಣ ಮಗು ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ, ಅದೆಲ್ಲ ಬೇಡ ಅಂತ ಹೇಳಿಬಿಟ್ಟು meena ಅವರು ಹೇಳ್ತಾರೆ. ಆಗ meena ಅವ್ರ ತಾಯಿ ಹೇಳ್ತಾರೆ, ಮೊಮ್ಮಕ್ಳಿಲ್ವಲ್ಲ, ಇವನೇ ಮೊಮ್ಮಗ ಅಂತ ಎಷ್ಟು ಚೆನ್ನಾಗಿ ನೋಡ್ಕೋಬೋದಲ್ವಾ meena ಅಂತ ಅಂದಾಗ, ಅವನ ಹತ್ರ ದುಡ್ಡಿರಬೇಕಾಗಿತ್ತು, ಅವ್ನು ಶ್ರೀಮಂತರ ಮಗ ಆಗಿದ್ದಿದ್ರೆ ಅವ್ನು ನಿನಗೆ ಚೆನ್ನಾಗೇ ನೋಡ್ಕೊತಾ ಇದ್ರು, ಆದರೆ ಅವನ ಹತ್ರ ದುಡ್ಡಿಲ್ವಲ್ಲ, ನಮ್ಮನೇಲಿ ದುಡ್ಡಿಗೆ ಬೆಲೆ ಇದೆ, ಮನುಷ್ಯರಿಗಿಲ್ಲ ಅಂತ ಹೇಳಿಬಿಟ್ಟು meena ಅವರು ಹೇಳ್ತಾರೆ. ಆ ಕ್ರಿಶ್ ಬಗ್ಗೆನೇ ಮಾತಾಡೋದಕ್ಕೆ ಅಂತ ಹೇಳಿಬಿಟ್ಟು ರೋಹಿಣಿ ಮತ್ತು ಮನೋಜ್ ಅವರು ಒಂದು ಹೋಟ್ಲಿಗೆ ಬರ್ತಾರೆ. ಅಲ್ಲಿಗೆ ರವಿ ಮತ್ತು ಶ್ರುತಿಯವ್ರನ್ನೂ ಕೂಡ ಕರೆದಿರ್ತಾರೆ. ಆಗ ರವಿ ಶ್ರುತಿಯವರು ಕೂಡ ಅಲ್ಲಿಗೆ ಬರ್ತಾರೆ. ಬಂದಾಗ ಏನೋ ವಿಷಯ, ಯಾಕೋ ನಮ್ಮ ಮನೇಲಿ ಕರೆ ಕಳಿಸಿರೋದು, ಏನಾದರೂ ಪಾರ್ಟಿ ಗಿಟಿ ಇದೆಯಾ, meena surya ಕೂಡ ಇಲ್ಲಿ ಬರ್ತಾ ಇದ್ದಾರಾ ಅಂತ ಕೇಳಿದಾಗ, ಇಲ್ಲ ಅವ್ರು ಯಾಕೆ ಬರ್ತಾರೆ, ಅವ್ರಿಗೆ ಗೊತ್ತಿಲ್ದಂಗೆ ಮಾತಾಡೋದಕ್ಕೆ ಇಲ್ಲಿ ಕರೆದಿರೋದು ಅಂತ ಹೇಳ್ತಾರೆ ಮನೋಜ್ ಅವರು. ಆಗ ಏನಕ್ಕೆ ಅಂತ ಕೇಳಿದಾಗ, ಅದೇ ಕಣೋ ಹುಡುಗ ಇದ್ದಾನಲ್ಲ ಕ್ರಿಶ್, ಅವ್ರ ಅಜ್ಜಿ ಹೋಗ್ಬಿಟ್ರಂತೆ ಅಂತ ಹೇಳ್ತಾರೆ. ಅಂದರೆ ಸತ್ತೋ ಸತ್ತೋಗ್ಬಿಟ್ರಾ ಅಂತ ಹೇಳಿ ಶ್ರುತಿಯವ್ರು ಕೇಳಿದಾಗ, ಇಲ್ಲ ಇಲ್ಲ ಸತ್ತೋಗಿಲ್ಲ, ಎಲ್ಲೋ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈಗ ಇವನು ಕೇಳ್ತಾನೆ, surya ಮನೇಲಿ ಕೇಳ್ತಾನೆ, ಕ್ರಿಶ್ ಇರಬೇಕಂದ್ರೆ ಮನೇಲಿ ಯಾರ್ಯಾರು ಕೈ ಎತ್ತುತ್ತೀರಾ ಅಂತ ಕೇಳಿದಾಗ, ಅದಕ್ಕೆ ನೀವು ಓಟ್ ಹಾಕಕ್ಕೆ ಹೋಗಬೇಡಿ, ನೀವು ಕೈ ಎತ್ತಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇದನ್ನು ಹೇಳೋದಕ್ಕೆ ಎಲ್ಲಿ ಕರೆದಿದೆಯಲ್ಲೋ, ಫೋನ್ ಮಾಡಿದರೆ ಆಗ್ತಿತ್ತು ತಾನೇ ಅಂತ ಹೇಳ್ಬಿಟ್ಟು ರವಿ ಶ್ರುತಿಯವರು ಕೂಡ ಹೇಳ್ತಾರೆ. ಆಗ ರವಿ ಶ್ರುತಿಯವರು ಕೂಡ ತುಂಬ ಬೇಜಾರಾಗ್ತಾರೆ. ಆಗ surya ಅವರು ಎಲ್ಲ ತಿಳ್ಕೊಂಡು ಹೊರಗಡೆ ಮನೆಗೆ ಬರ್ತಾರೆ. ಬಂದ ತಕ್ಷಣ meena ಮತ್ತು ಕ್ರಿಶ್ ಆಟ ಆಡ್ತಾ ಇರ್ತಾರೆ. ಆಗ surya ಅವ್ರನ್ನ ನೋಡಿಬಿಟ್ಟು meena ಅವ್ರು ಕೇಳ್ತಾರೆ, ರೀ ಇವ್ರ ಅಜ್ಜಿದು ಏನಾದರೂ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಕೇಳಿದಾಗ, ಇಲ್ಲ meena ಏನಿಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದೆ, ಅವ್ರು ಹೊರಗಡೆ ಹೋ ಬರೋವರೆಗೂ ಒಂಟಿಯಾಗೆ ಬಂದ್ರಂತೆ, ಅದಾದಮೇಲೆ ಸಿ ಸಿ ಟಿ ವಿ ಅವ್ರು ಚೆಕ್ ಮಾಡಿ ಹೇಳೋದಿಲ್ವಂತೆ ಅಂತ ಹೇಳ್ತಾ ಇರ್ತಾರೆ. ಹೌದಾ, ಏನು ಮಾಡೋದು ಇವಾಗ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅದೇ ಟೈಮಿಗೆ ಅಲ್ಲಿಗೆ ರೋಹಿಣಿ ಮತ್ತು ಮನೋಜ್ ಅವ್ರು ಕೂಡ ಇಬ್ಬರು ಕೂಡ ಅಲ್ಲಿಗೆ ಬರ್ತಾರೆ. ಹಂಗಾದ್ರೆ ಇವ್ರ ಅಜ್ಜಿ ಸಿಗ್ಲಿಲ್ವೇನೋ, ಕಳಿಸು ಅವ್ನಿಗೆ ಮೊದಲೇ ಇಲ್ಲಿಂದ ಹೊರಗಡೆ ಕಳಿಸು ಅಂತ ಹೇಳ್ಬಿಟ್ಟು ಮನೋಜ ಹೇಳ್ತಾ ಇರ್ತಾರೆ. ಆಗ surya ಅವ್ರು ಹೇಳ್ತಾರೆ, ಸುಮ್ಮನಿದ್ರೆ ಸರಿ ಇವಾಗ ಅಂತ ಹೇಳ್ಬಿಟ್ಟು, ನನಗೆ ಸಿಟ್ಟು ಬಂದರೆ ಸರಿ ಇರಲ್ಲ ಅಂತ ಹೇಳ್ಬಿಟ್ಟು surya ಅವರು ಹೇಳ್ತಾ ಇರ್ತಾರೆ. ಆಗ ರೀ ನಾ ಇದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ಹೇಗೆ ಅಂತ ಹೇಳಿದಾಗ, ಅದಕ್ಕೆ ಫೋಟೋ ಕೇಳ್ತಾರೆ, ಎಲ್ಲ ಕಡೆಯೂ ಫೋಟೋ ಕೇಳ್ತಾರೆ ಅಂತ ಅಂದಾಗ meena ಅವರು ಕೂಡ ಹೇಳ್ತಾರೆ, ರೀ ನನ್ನ ತಮ್ಮ ಕೂಡ ಹಾಗೆ ಫೋಟೋನೇ ಕೇಳ್ದ, ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೋಕ್ಕೆ ಫೋಟೋ ಬೇಕು ಅಂತ ಕೇಳ್ದ ಕಣ್ರಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಎಲ್ಲ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಆಗ ರೋಹಿಣಿಯವರು ಅನ್ಕೊತಾ ಇರ್ತಾರೆ, ಅಂದರೆ ಅಮ್ಮ ನನಗೆ ಹೇಳ್ದೆ ಕೊಳ್ಳ ಕೇಳದೆ ಎಲ್ಲಿಗೆ ಹೋಗ್ಬಿಟ್ರು, ಅವ್ನು ಕ್ರಿಶ್ ಪರಿಸ್ಥಿತಿ ನೋಡಿ ನೋಡಿ ಕೂಡ ಹೋಗಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ ರೋಹಿಣಿಯವರು ಕೂಡ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, thank you, thank for watching.